ಎಲ್ರಿಗೂ ನಮಸ್ಕಾರ. ನಾನು ತಾಲೂಕ್ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಮಾಲಿನಿ ಜೆ ಶೆಟ್ಟಿ. ಇವತ್ತು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ಕಾರ್ಕಳಕ್ಕೆ O D F plus taluk ಅನ್ನುವಂಥ ಪ್ರಶಸ್ತಿ ಕಾರ್ಕಳ ತಾಲೂಕಿಗೆ ಪ್ರಥಮ, ಹಾಗೆ ಹೆಬ್ರಿ ತಾಲೂಕಿಗೆ ದ್ವಿತೀಯ ಪ್ರಶಸ್ತಿ ಲಭಿಸಿದೆ. ಇದೆಲ್ಲ ನಮಗೆ ಬಹಳಷ್ಟು ಹೆಮ್ಮೆ ತರುವಂತಹ ವಿಚಾರ. ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಕನಸುಂಟು, ಸ್ವಚ್ಛ ಭಾರತ್ ಅನ್ನುವ ಮಿಷನ್ ಅಡಿಯಲ್ಲಿ ನಮ್ಮ ಶಾಸಕರಾದ ವಿ ಸುನಿಲ್ ಕುಮಾರ್ ಅವರ ಮಹತ್ವಾಕಾಂಕ್ಷಿ ಯೋಜನೆ ಸ್ವರ್ಣ ಕಾರ್ಕಳ ಸ್ವಚ್ಛ ಕಾರ್ಕಳ ಅನ್ನುವ ಮಂತ್ರವನ್ನ ದಿನ ಪಠಿಸುತ್ತಾ ಕಾರ್ಕಳದ ಸ್ವಚ್ಛತೆಗೆ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇವತ್ತು ಗ್ರಾಮ ಪಂಚಾಯತ್ನವರು ಮನೆ ಮನೆಗೆ ಕಸವನ್ನ ಮನೆ ಮನೆಗೆ ಹೋಗಿ ಎಸ್ ಎಲ್ ಆರ್ ಎಂ ಘಟಕಕ್ಕೆ ಕಸವನ್ನ ಮನೆ ಮನೆಯಿಂದ ಸಂಗ್ರಹಣೆ ಮಾಡಿ ಅದನ್ನ ರೀಸೈಕಲ್ ಮಾಡಲಿಕ್ಕೆ ಒಂದು ಅತಿ ದೊಡ್ಡ ಘಟಕ ಕಾರ್ಕಳದಲ್ಲಿ ಪ್ರಥಮ ಬಾರಿಗೆ, ರಾಜ್ಯದಲ್ಲಿ ನಮ್ಮ ಕಾರ್ಕಳಕ್ಕೆ ಪ್ರಥಮ ಬಾರಿಗೆ ಎನ್ನುವಂತಹ ಒಂದು ಎಂ ಆರ್ ಎಫ್ ಘಟಕ ಅದನ್ನ ತರಲಿಕ್ಕೆ ಜನರ ಬೇಕು ಬೇಡ ಅಂತೇಳುವ ನಡುವೆ ಅವರು ಸಮಸ್ಯೆಯನ್ನ ಬಗೆಹರಿಸಿ ಅದನ್ನ ನಿಟ್ಟೆಯ ಪದವಿನಲ್ಲಿ ಆ ಘಟಕ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಅದರಲ್ಲಿ ಸಾಕಷ್ಟು ಮಹಿಳೆಯರಿಗೆ ಕೆಲಸ ಕೂಡ ಅಲ್ಲಿ ಸಿಕ್ಕಿದೆ. ಇದರಲ್ಲಿ ಹಳ್ಳಿ ಹಳ್ಳಿಯಿಂದ ತಂದಂತಹ, ಮನೆ ಮನೆಯಿಂದ ತಂದಂತಹ ಕಸವನ್ನ ಅಲ್ಲಿ ಸಂಪನ್ಮೂಲವನ್ನಾಗಿ ಪರಿವರ್ತಿಸಿ ಮರುಬಳಕೆಯನ್ನ ಮಾಡುವಂತಹ ಒಂದು ಘಟಕ ಇವತ್ತು ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಹಾಗೆಯೇ ಇಲ್ಲಿ ಕಾರ್ಕಳ ಪುರಸಭೆಯ ವ್ಯಾಪ್ತಿಗೆ ಬಂದಾಗ ಕರಿಯಕಲ್ಲಿನಲ್ಲಿ ಬಹುಶಃ ಅಲ್ಲಿ ಪರಿಸರದಲ್ಲಿ ಕಸವನ್ನ ಹಾಕುವಂತ ಒಂದು ಮೊದಲಿನಿಂದ ಡಂಪಿಂಗ್ ಯಾರ್ಡಿಯನ್ನಾಗಿ ಇತ್ತು. ಅದನ್ನ ಅಲ್ಲಿಗೆ ಒಂದು ಘಟಕವನ್ನ ಇವತ್ತು ಬಯಲು ಮಲವಿಸರ್ಜನೆ ಮುಕ್ತ ನಮ್ಮ ತಾಲೂಕನ್ನಾಗಿ ಮಾಡಿದೆ. ಇವತ್ತು ಆ ಮಲವಿಸರ್ಜನೆ ಮುಕ್ತ ಮಾಡಲಿಕ್ಕೆ ಅದನ್ನ ತ್ಯಾಜ್ಯವನ್ನ ಸಂಸ್ಕರಿಸಿ ಅದನ್ನ ಗೊಬ್ಬರವನ್ನಾಗಿ ಪರಿವರ್ತಿಸಿ ಅಲ್ಲಿ ಸ್ವಚ್ಛವಾದ ಒಂದು ಹೂದೋಟ, ಸುಂದರವಾದ ಅಲ್ಲಿ ಎಲ್ಲೇ ಗ್ರಾಮ ಎಲ್ಲೆಲ್ಲಿ ಊರಿನ ಮಕ್ಕಳು ಅಲ್ಲಿ ಅಧ್ಯಯನಕ್ಕೆ ಬರುವಂತ ಒಂದು ಅಲ್ಲಿ ಜಾಗ ಆಗಿ ಇವತ್ತು ಅದು ಪರಿವರ್ತನೆಯಾಗಿದೆ. ಹಾಗೆಯೇ ಬಚ್ಚಲು ಮನೆಯಿಂದ ಬರುವಂತ ನೀರು ಇರ್ಬೋದು, ಶೌಚಾಲಯದ ನೀರು ಇರ್ಬೋದು, ಅದನ್ನು ಕೂಡ ಸಂಸ್ಕರಣೆ ಮಾಡಿ ಅದನ್ನು ಮರುಬಳಕೆ, ಕೃಷಿಗೆ ಮರುಬಳಕೆ ಮಾಡುವಂತ ಯೋಜನೆಗಳು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಎಲ್ಲ ಒಟ್ಟಿಗೆ ನೋಡುವಾಗ ಇವತ್ತು ಆ ಕಾರ್ಕಳ ಉತ್ಸವದಂತ ದೊಡ್ಡ ಉತ್ಸವಗಳು ಲಕ್ಷಗಟ್ಟಲೆ ಜನರು ಬಂದು ಆ ಸುಮಾರು ದಿವಸಗಳ ಕಾಲ ನಡೆದಂತಹ ಅತಿ ದೊಡ್ಡ ಉತ್ಸವ, ಅದರೊಟ್ಟಿಗೆ ಪರಶುರಾಮ ಥೀಮ್ ಪಾರ್ಕ್ ಉದ್ಘಾಟನೆ ಅಂತ ಕಾರ್ಯಕ್ರಮಗಳನ್ನು ಮಾಡಿದಾಗ ಕೂಡ ವಿದ್ಯಾರ್ಥಿಗಳನ್ನು, ಸಂಘ ಸಂಸ್ಥೆಯ ಸ್ವಯಂ ಸೇವಕರನ್ನು ಎಲ್ಲರನ್ನು ಒಟ್ಟುಗೂಡಿಸಿ ಒಂದು ಸ್ವಚ್ಛತೆಯ ಟೀಮನ್ನು ಮಾಡಿ ಆ ದಿನ ಕೂಡ ಒಂದು ಕಸ ಅಲ್ಲಿ ಉತ್ಸವದ ಮರುದಿವಸವೇ ಅದು ಕ್ಲೀನ್ ಆಗಿ ಅಷ್ಟು ಸುಂದರವಾಗಿ ಕಸದ ರಾಶಿಯನ್ನು ಒಟ್ಟು ಮಾಡಿದ್ದಾರೆ. ಆವತ್ತು ಕಳೆದ ಮುಂಚಿನ ವರ್ಷದಲ್ಲಿ ಬಹುಶಃ ಗಾಂಧೀಜಿಗೆ ನೂರೈವತ್ತು ಸ್ವಚ್ಛತೆಗೆ ಸ್ವಲ್ಪ ಹೊತ್ತು ಎನ್ನುವ ಒಂದು ಸ್ಲೋಗನ್ ಅಡಿಯಲ್ಲಿ ಒಂದು ಇಷ್ಟ ಚಿಕ್ಕ ಮಗುವಿನಿಂದ ಹಿಡಿದು ಆ ಮುದುಕರವರೆಗೆ ಒಂದು ಸ್ವಚ್ಛತೆಯ ಅನುಭವ. ಅವತ್ತು ಹಳ್ಳಿ ಹಳ್ಳಿಯ ಗ್ರಾಮ ಗ್ರಾಮದ ರಸ್ತೆಗಳಲ್ಲಿ ಅವರ ಮನೆ ಅಥವಾ ಸರ್ಕಾರಿ ಕಚೇರಿ ಇರ್ಬೋದು, ಎಲ್ಲ ಕಡೆಯಿಂದ ಕಸವನ್ನ ಒಟ್ಟು ಮಾಡಿ ಅವತ್ತು ಜಾಗೃತಿಯನ್ನ ಮೂಡಿಸಿ ಟನ್ನುಗಟ್ಟಲೆ ಕಸವನ್ನ ಇಲ್ಲಿ ನಿಟ್ಟೆಯ ಎಂ ಆರ್ ಎಫ್ ಘಟಕಕ್ಕೆ ಅದನ್ನ ಹಸ್ತಾಂತರಿಸಿದ್ದಾರೆ. ಅದೊಂದು ಒಳ್ಳೆಯ ಕಾರ್ಯಕ್ರಮ. ಪ್ರತಿ ವರ್ಷ ಕೂಡ ನಾವು ಗಾಂಧಿ ಜಯಂತಿಯ ದಿವಸ ಅದನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಅದು ಒಂದು ದಿವಸಕ್ಕೆ ಸೀಮಿತ ಆಗಿರ್ಬಾರ್ದು. ಬಹುಶಃ ಆ ಇವತ್ತು ಆದಿತ್ಯವಾರ ಆದಿತ್ಯವಾರ ಪ್ರತಿ ವಾರ ಕೂಡ ಹತ್ತು ಹದಿನೈದು ಸಂಘ ಸಂಸ್ಥೆಗಳು ಕಾರ್ಕಳದ ವಿಧಾನಸಭಾ ಕ್ಷೇತ್ರದಾದ್ಯಂತ ಸ್ವಚ್ಛತೆಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಅವರವರ ಒಂದೊಂದು ಗಲ್ಲಿಯಲ್ಲಿ ಇರ್ಬೋದು, ಅವರವರ ಒಂದು ಸಣ್ಣ ರಸ್ತೆ ಬದಿಯಲ್ಲಿ ಇರ್ಬೋದು, ಎಲ್ಲಿ ಕಸ ಇರ್ತದೆ ಅಲ್ಲಿ ಅದನ್ನ ಸ್ವಚ್ಛ ಮಾಡುವಂತ ಕೆಲಸವನ್ನ ನನ್ನ ನಮ್ಮ ಸ್ವಯಂ ಸೇವಕರ ಅವರಾಗಿ ಅವರ ಸ್ವಪ್ರೇರಣೆಯಿಂದ ಅವರಾಗಿ ಮಾಡ್ತಾ ಇದ್ದಾರೆ ಯುವಕರ ತಂಡಗಳು. ಹಾಗೆ ಸಂಘ ಸಂಸ್ಥೆಗಳು ಕೂಡ ಕೈ ಜೋಡಿಸ್ತದೆ. ಇವತ್ತು ಆ ಈ ಕಸ ವಿಲೇವಾರಿ ಇರ್ಬೋದು ಅಥವಾ ಮನೆ ಮನೆಗಳಲ್ಲಿ ಬರುವಂತಹ ಆ ವೇಸ್ಟ್ ಏನು ಶೌಚಾಲಯದ ನೀರಿರ್ಬೋದು ಅಥವಾ ಬಚ್ಚಲು ಗುಂಡಿಯ ನೀರಿರ್ಬೋದು, ಅದನ್ನ ಇಂಗು ಗುಂಡಿ ಮಾಡುವುದರ ಮೂಲಕ ಅದಕ್ಕೆ ಕೂಡ ಗ್ರಾಮ ಪಂಚಾಯತ್ನವರು ಅರಿವನ್ನ ಮೂಡಿಸ್ತಾ ಇದ್ದಾರೆ. ಆ ಇಂಗು ಗುಂಡಿಯ ಮೂಲಕ ಅದನ್ನ ಇಂಗಿಸುವಂತಹ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆಯೇ ಇದು ಒಬ್ಬರ ಕೆಲಸ ಇಬ್ಬರ ಕೆಲಸ ಅಲ್ಲ. ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾಗಿರುವ ಯಾವಾಗ್ಲೂ ಯಾವುದೇ ಸಭೆ ಸಮಾರಂಭ ಆಗ್ಲಿ, ಇವತ್ತು ಎಷ್ಟೇ ದೊಡ್ಡ ಫಂಕ್ಷನ್ ಆಗಿರ್ಲಿ, ಆಗುವಾಗ ನಾವು ಸಂಘ ಸಂಸ್ಥೆಗಳಲ್ಲಿ ಮೊದಲಿಗೆ ಕಮಿಟಿ ಮಾಡುವಾಗ ಕೂತ್ಕೊಂಡು ಫಸ್ಟಿಗೆ ನಾವು ಸ್ವಚ್ಛತೆಯ ಒಂದು ಕಸವನ್ನ ಹೇಗೆ ವಿಲೇವಾರಿ ಮಾಡುದು ಫಂಕ್ಷನ್ ಆದ್ಮೇಲೆ ಅಂತೇಳಿ ಆ ಸ್ವಚ್ಛತೆಗೆ ಅಂತೇಳಿ ಆದ್ಯತೆ ಕೊಟ್ಟು ಆ ಕಮಿಟಿಯನ್ನ ಮೊದಲು ಮಾಡ್ತೇವೆ. ಅದು ನಮ್ಮ ಶಾಸಕರ ಮಾರ್ಗದರ್ಶನ. ಇವತ್ತು ಮಿಯಾರಿನಂತಹ ಬ್ರಹ್ಮಕಲಶ ಇರ್ಬೋದು, ಮೊನ್ನೆಯಿಂದ ನಡೀತಾ ಉಂಟು ವಿಜೃಂಭಣೆಯಿಂದ ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು, ಏನೇ ಆದ್ರೂ ಕೂಡ ಅಲ್ಲಿ ಸ್ವಚ್ಛತೆಯ ಒಂದು ಟೀಮಿಗೆ ಒಂದು ಪ್ರತ್ಯೇಕ ಆದ್ಯತೆಯನ್ನ ಕೊಟ್ಟು ಅಲ್ಲಿ ಸಂಘ ಸಂಸ್ಥೆಗಳು, ಎಸ್ ಎಲ್ ಆರ್ ಎಂನ ಸಿಬ್ಬಂದಿಗಳು, ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿಕೊಂಡು ಎಲ್ಲರೂ ಕಸವನ್ನ ವಿಲೇವಾರಿ ಮಾಡುವಂತ ಕಾರ್ಯಕ್ರಮ. ಬಹುಶಃ ಈಗ ಎಲ್ಲ ಕಡೆ ಅಂತೇಳಿ ಅಲ್ಲ, ಒಂದೆರಡು ಕಡೆ ಇರ್ಬೋದು, ನಮ್ಮ ತಾಲೂಕಿನವರಲ್ಲದಿದ್ರು ಪ್ರವಾಸಿಗರು ಬಂದು ಹಾಕಿಕೊಡು ಹಾಕಿ ಹೋಗ್ತಾರೆ. ಅದನ್ನು ಕೂಡ ನೋಡಿದ್ರೆ ಪಕ್ಕವಾಗಿ ತೆಗೆಯುವಂತಹ ಕಾರ್ಯಕ್ರಮ ಇರ್ಬೋದು. ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಗಳು ಇರ್ಬೋದು, ಅಧ್ಯಕ್ಷರುಗಳು ಇರ್ಬೋದು, ಎಲ್ಲರೂ ಕೂಡ ಈಗ ಜಾಗೃತರಾಗಿದ್ದಾರೆ. ಬಹುಶಃ ನೀರೆಯಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಅರಣ್ಯ ಪ್ರದೇಶ ಒಂದು ಎರಡು ಕಿಲೋಮೀಟರ್ ಇರುವಲ್ಲಿ ನಮ್ಗೆ ಅದು ದೊಡ್ಡ ಸವಾಲಾಗಿತ್ತು. ಅದನ್ನ ಕೆಲವು ಸಲ ಮೀಟಿಂಗ್ ಆಗಿ ಹೇಗೆ ಹೇಗೆ ಸ್ವಚ್ಛ ಮಾಡಿದ್ರು, ಒಂದು ದಿವಸ ಮಾಡಿದಾಗ ಮರು ದಿವಸ ಅದನ್ನು ಎಲ್ಲಿಂದಲೋ ಬಂದ ಟೂರಿಸ್ಟ್ ಗಾಡಿಯವರು ಹಾಕಿ ಹೋಗ್ತಾರೆ. ಇದು ಅದಕ್ಕೆ ಈಗ ನಾವಲ್ಲಿ ಒಂದು ಸೆಲ್ಫಿ ಕಾರ್ನರ್ ಅಂತೇಳಿ ಮಾಡಿ ಅಲ್ಲಿ ಒಂದು ಸ್ವಚ್ಛತೆಯನ್ನ ಮಾಡಿ ಅದರ ನಂತರ ಸ್ವಲ್ಪ ಗಣನೀಯ ಮಟ್ಟದಲ್ಲಿ ಅದು ಕಡಿಮೆ ಆಗಿದೆ. ಸಿ ಸಿ ಕ್ಯಾಮರಾವನ್ನು ಕೂಡ ಅಳವಡಿಸ್ತೇವೆ. ನಮ್ಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಯವರು ಒಂದು ಸಲ ಗಾಡಿಯಲ್ಲಿ ಹಿಡಿದು ಅದಕ್ಕೆ ಫೈನನ್ನ ಕೂಡ ಒಂದು ಐದು ಸಾವಿರ ಫೈನನ್ನು ಕೂಡ ಹಾಕಿದ್ದಾರೆ. ಆದ್ರಿಂದ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಆದ್ರಿಂದ ಇದು ಒಂದು ದಿವಸದ ಕೆಲಸ ಅಲ್ಲ. ಮಾನ್ಯ ಶಾಸಕರು ಎಲ್ಲ ಕಾರ್ಯಕ್ರಮದಲ್ಲಿ ನನ್ ನಮ್ಮ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡ್ತಾರೆ. ಅವರ ಕನಸಿರುವುದು ಕೂಡ ಹಾಗೆ, ಸ್ವಚ್ಛ ಕಾರ್ಕಳ ಸ್ವರ್ಣ ಕಾರ್ಕಳವನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಗೆ ಯಾವಾಗ್ಲೂ ಮಾರ್ಗದರ್ಶಕರಾಗಿ ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ಕಾರ್ಕಳದಲ್ಲಿ ಕೈ ಜೋಡಿಸೋದ್ರಿಂದ ಇವತ್ತು ಈ ಪ್ರಶಸ್ತಿ ಲಭಿಸ್ಲಿಕ್ಕೆ ಸಾಧ್ಯ ಆಯಿತು. ಪ್ರಶಸ್ತಿ ಸಿಕ್ಕಿದ್ದು ನಮ್ಗೆ ಬಹಳಷ್ಟು ಸಂತೋಷ. ನಮ್ಮ ತಾಲೂಕ್ ಪಂಚಾಯತ್ನ ಅಧಿಕಾರದ ಅವಧಿಯಲ್ಲಿ ಐದು ವರ್ಷದಲ್ಲಿ ಕೂಡ ನಾವು ಹೆಚ್ಚಿನ ಅನುದಾನವನ್ನ ಶಾಲೆಗಳ, ಅಂಗನವಾಡಿಗಳ ಶೌಚಾಲಯಕ್ಕೆ ನಿರ್ಮಾಣಕ್ಕೆ, ನೀರಿಗೆ ಹಾಗೆ ನಾವು ಆದ್ಯತೆಯನ್ನ ಕೊಟ್ಟು ಅದನ್ನು ಕೂಡ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಅನುದಾನ ಕೂಡ ಸಾಕಷ್ಟು ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ನಾವು ಸ್ವಚ್ಛತೆಗೆ ಆದ್ಯತೆಯನ್ನ ಕೊಟ್ಟಿದ್ದೇವೆ. ಈಗ ಇನ್ನೂ ಕೂಡ ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ಇದನ್ನು ನಾವು ಮುಂದುವರಿಸಿಕೊಂಡು ಹೋಗ್ಬೇಕು. ಇದು ಒಂದೆರಡು ದಿವಸಕ್ಕೆ ಸೀಮಿತವಾಗಿದೆ, ನಿತ್ಯ ನಿರಂತರ ಕಾರ್ಯಕ್ರಮ. ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಪ್ರಶಸ್ತಿ ಬಂದಿದೆ, ನಮ್ಗೆ ಬಹಳಷ್ಟು ಖುಷಿ. ಅದರೊಟ್ಟಿಗೆ ನಮ್ಮ ಜವಾಬ್ದಾರಿ ಕೂಡ ನಾಗರಿಕರದ್ದು, ಸಾರ್ವಜನಿಕರದ್ದು ಹೆಚ್ಚಾಗಿದೆ. ಅದನ್ನ ಉಳಿಸಿಕೊಂಡು ಹೋಗ್ಬೇಕು, ಇನ್ನಷ್ಟು ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡುವ ಅಂತೇಳಿ ಹೇಳುತ್ತಾ, ಆ ಈತಕ್ಕೆ ಸಹಕರಿಸಿದಂತ ಎಲ್ಲ ಪಂಚಾಯತ್ನ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳು, ಸಾರ್ವಜನಿಕರು, ಎಲ್ಲ ಸ್ವಯಂ ಸೇವಕರು, ವಿದ್ಯಾರ್ಥಿಗಳಿಗೆ, ಹಾಗೆಯೇ ನಮ್ಮ ಪಂಚಾಯತ್ನ ಎಲ್ಲ ಎಸ್ ಎಲ್ ಆರ್ ಎಂನ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟದ್ದಕ್ಕೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ಕಾರ.